ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು. ರಿಯಲ್ ಮರ್ಕೆರ ಸಹಯೋಗದೊಂದಿಗೆ ಎಫ್ ಎಂ ಸಿಯ ಕಾಕಾ ಜೊತೆ ಈ ವಾರದ cinema F M C presents movie preview with Kaka in association with Real Markera ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ಎಫ್ ಎಂ ಸಿ ಒಂದು ವರ್ಷವನ್ನ ಮುಗಿಸಿದೆ. ಅಂದ್ರೆ ಈ ಒಂದು ಸಂಸ್ಥೆಯ ಮೂಲಕ ಸಿನಿಮಾವನ್ನ ಜನರಿಗೆ ತಲುಪಿಸುವ ಒಂದು ಪ್ರಾಮಾಣಿಕ ಪ್ರಯತ್ನ ಕಾಕಾ ಜೊತೆ ಈ ವಾರದ ಸಿನಿಮಾ ಕಾರ್ಯಕ್ರಮ. ಇದು ಕೂಡ ಎಫ್ ಎಂ ಸಿಯ ಒಂದು ಚಿಕ್ಕ ಭಾಗ ಆದರೂ ಕೂಡ ನಾವು ಜನರಿಗೆ ಸಿನಿಮಾವನ್ನ ತಲುಪಿಸುವ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಹೀಗಾಗಿ ಈ ವಾರ ಅಂದ್ರೆ ಜುಲೈ ಇಪ್ಪತ್ತೈದರಂದು ಯಾವ ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೋಡೋಣ. ಅದರ ಜೊತೆಗೆ ಕಳೆದ ವಾರ ಒಂದು ಪ್ರಶ್ನೆಯನ್ನ ಕೇಳಿದ್ವಿ. ತುಂಬಾ ಎಮೋಷನ್ ಆಗಿರ ಇರುವಂತಹ ಒಂದು ಲೈಫ್ ಸ್ಟೋರಿ ನೀವು ಇವತ್ತು ಈ ವಾರದ ರೋಚಕ ಕಥೆಗಳು ಕಾರ್ಯಕ್ರಮದಲ್ಲಿ ಕೇಳ್ತೀರಾ. ಬನ್ನಿ, ಈಗ ಯಾವ ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದೀವಿ ಅನ್ನೋದ್ರ ಮಾಹಿತಿಯನ್ನು ನೋಡೋದಾದ್ರೆ, ಕನ್ನಡದಲ್ಲಿ ನಾಲ್ಕು, ಹಿಂದಿಯಲ್ಲಿ ಎರಡು, ತೆಲುಗುನಲ್ಲಿ ಒಂದು, ತಮಿಳಲ್ಲಿ ನಾಲ್ಕು, Malayalam ಲ್ಲಿ ಒಂದು, ಇಂಗ್ಲಿಷಲ್ಲಿ ಒಂದು, ಒಟ್ಟು ಹದಿಮೂರು ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಮೊದಲನೆಯ ಸಿನಿಮಾ ಕನ್ನಡದಲ್ಲಿ ಮಹಾವತಾರ್ ನರಸಿಂಹ ಅನ್ನುವಂಥದ್ದು. ಆ ಒಂದು ಪೋಸ್ಟನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಮಹಾವತಾರ್ ನರಸಿಂಹ ಅನ್ನುವಂಥ ಒಂದು ಸಿನಿಮಾ. ವಿಷ್ಣುವಿನ ಅವತಾರವಾದ ನರಸಿಂಹನ ಅವತಾರಕ್ಕೆ ಕಾರಣವಾದ ಹಿರಣ್ಯ ಕಶ್ಯಪುವಿನ ಕಥೆ ನಿಮ್ಗೆಲ್ರಿಗೂ ಗೊತ್ತಿರುವಂಥ ಕಥೆನೇ. ಈ ಮಹಾವತಾರ ನರಸಿಂಹವನ್ನ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಭಕ್ತ ಪ್ರಹ್ಲಾದ ಸಿನಿಮಾದಲ್ಲೂ ಕೂಡ ನೀವು ನೋಡೇ ಇರ್ತೀರಾ. ಹಾಗಾದ್ರೆ ಈ ಸಿನಿಮಾ ಅದಕ್ಕಿಂತ ಹೇಗೆ ಭಿನ್ನ ಅಂದ್ರೆ, ದೈವಿಕ ಭೂಮಿಗೆ ಇಳಿದ ನರಸಿಂಹ ಅವತಾರವನ್ನ ಅಷ್ಟೇ ಆವೇಶದಲ್ಲಿ ತಾಂತ್ರಿಕ ನೆಲೆಗಟ್ಟಿನಲ್ಲಿ ವೈಭವೀಕರಿಸಲಾಗಿದೆ. ಅಂದ್ರೆ ಅನಿಮೇಟೆಡ್ ತ್ರೀ ಡಿಯಲ್ಲಿ ಈ ಸಿನಿಮಾ ಈಗ ತೆರೆ ಕಾಣ್ತಾ ಇದೆ. ಕಿಮ್ಸ್ ಪ್ರೊಡಕ್ಷನ್ ನಿರ್ಮಿಸಿ ಕೆ ಜಿ ಎಫ್, ಕಾಂತಾರನಂತಹ ಅದ್ಭುತ ಸಿನಿಮಾಗಳನ್ನ ನೀಡಿದ ಹೊಂಬಾಳೆ ಫಿಲಮ್ಸ್ ಪ್ರಸ್ತುತಪಡಿಸಿರುವ ಈ ಸಿನಿಮಾವನ್ನ ಶಿಲ್ಪಾ ಧವನರ್, ಕುಶಾಲ್ ದೇಸಾಯಿ ಹಾಗೂ ಚೈತನ್ಯ ದೇಸಾಯಿ ನಿರ್ಮಾಣ ಮಾಡಿದ್ದಾರೆ. ಅಶ್ವಿನ್ ಕುಮಾರ್ ನಿರ್ದೇಶನ ಮಾಡಿದ್ದಾರೆ. ಸ್ಯಾಮ್ ಸಿ ಎಸ್ ಸಂಗೀತವನ್ನ ನೀಡಿದ್ದಾರೆ. ಮೂಲತಃ ಈ ಸಿನಿಮಾ ಕನ್ನಡದ್ದೇ ಆಗಿದ್ದು Malayalam, telugu, tamil, ಹಿಂದಿ ಭಾಷೆಗಳಲ್ಲಿ ದೇಶಾದ್ಯಂತ ಏಕಕಾಲದಲ್ಲಿ ತೆರೆ ಕಾಣ್ತಾ ಇದೆ. ವಿಷ್ಣುವಿನ ದಶಾವತಾರಗಳ ಆಧಾರದ ಮೇಲೆ ಮುಂದಿನ ದಶಕದವರೆಗೆ ಸಾಗಲಿರುವ ವಿಶಾಲ್ ಅನಿಮೇಟೆಡ್ ಸರಣಿಯ ಮೊದಲ ಅಧ್ಯಾಯವೇ ಈ ಮಹಾವತಾರ್ ನರಸಿಂಹ. ಈ ಸಿನಿಮಾಗೂ ಕೂಡ ಎಫ್ ಎಂ ಸಿಯಿಂದ ಕಾಕ ನಾನು ಬೆಸ್ಟ್ ಆಫ್ ಲಕ್ ಹೇಳ್ತೀನಿ. ನೀವು ಕೂಡ ಈ ಸಿನಿಮಾವನ್ನ ತ್ರೀ ಡಿ ಇರೋದ್ರಿಂದ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ, ಅದರ ಮಜಾನೇ ಬೇರೆ ಅಲ್ವಾ? ಇನ್ನ ಮುಂದಿನ ಸಿನಿಮಾ ನೋಡೋದಾದ್ರೆ ಅದರ ಪೋಸ್ಟರ್ನ ತೋರಿಸ್ತೀನಿ. ಸು ಫ್ರಮ್ ಸಮ್. ಏನಿದು ಸು ಫ್ರಮ್ ಸೋ ಅನ್ನುವಂತಹ ಒಂದು ಸಿನಿಮಾ ಇದೆಯಲ್ಲ ಅಂದ್ರ, ಇದೊಂದು ಕಾಮಿಡಿ ಹಾರರ್ ಜಾನರ್ ಇರುವಂತಹ ಒಂದು ಸಿನಿಮಾ. ರಾಜ್ ಬಿ ಶೆಟ್ಟಿ ಕರುನಾಡಿಗೆ ಸಿಕ್ಕಿರೋ ಅದ್ಭುತ ಕಲಾವಿದ ಹಾಗೂ ನಿರ್ದೇಶಕ. ಏನೇ ಮಾಡಿದರೂ ಹೊಸತನ ಇರಬೇಕು ಅನ್ನೋ ತುಡಿತವಿರುವಂತಹ ಹೀರೋ. ಅವರೀಗ ಲೈಟರ್ ಬುದ್ಧ ಫಿಲ್ಮ್ಸ್ ಅಡಿಯಲ್ಲಿ ಸು ಫ್ರಮ್ ಸೋ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದು ಈ ವಾರ ಜುಲೈ ಇಪ್ಪತ್ತೈದಕ್ಕೆ ತೆರೆ ಕಾಣ್ತಾ ಇದೆ. ಅವರೊಂದಿಗೆ ಶಶಿಧರ್ ಶೆಟ್ಟಿ ಬರೋಡ, ರವಿ ರೈ ಕಳಸ ಕೈ ಜೋಡಿಸಿದ್ದಾರೆ. ಸಪ್ತಸಾಗರದಾಚೆಯಲ್ಲೋ ಹಾಗೂ ಕಾಂತಾರದಲ್ಲಿ ನಟಿಸಿದ್ದ ಜೆ ಪಿ ತುಮಿನಾಡ್ ಅಭಿನಯಿಸಿ ನಿರ್ದೇಶನ ಮಾಡಿದ್ದಾರೆ. ಶಾಂತವಾದ ಹಳ್ಳಿಯಲ್ಲಿ ಮುಗ್ಧ ಹುಡುಗನೊಬ್ಬನ ವಿಚಿತ್ರ ವರ್ತನೆ, ಆತ ತನ್ನ ಭಾವನೆಗಳೊಂದಿಗೆ ಭೂತವನ್ನೂ ತಂದಿದ್ದಾನೆ. ಹಾಗಂತ ಇಡೀ ಹಳ್ಳಿನೇ ನಂಬ್ತಾ ಇದೆ. ಅದು ಹೇಗೆ ಅಂತೀರಾ? ಭಯ ಮಿಶ್ರಿತ ತಿಳಿಹಾಸ್ಯದ ಸಿನಿಮಾ ಸು ಫ್ರಮ್ ಸೋ ಸಿನಿಮಾ ನೋಡಿ. ಮಂಗಳೂರು ಸುತ್ತಮುತ್ತಲು ಐವತ್ತು ದಿನಗಳ ಕಾಲ ಚಿತ್ರೀಕರಣವಾಗಿದೆ. ತಮ್ಮ ಚೊಚ್ಚಲ ನಿರ್ದೇಶನದ ಬಗೆಗೆ ಜೆ ಪಿ ತುಮಿನಾಡ್ ಒಂದು ಮಾತನ್ನು ಹೇಳಿದ್ದಾರೆ. ಅದು ನನಗೆ ಇಲ್ಲಿ ತುಂಬಾ ಪ್ರಸ್ತುತ ಅನ್ನಿಸ್ತಾ ಇದೆ. ಏನಪ್ಪಾ ಅಂದ್ರೆ, ಸಿನಿಮಾದಲ್ಲಿ ಸಣ್ಣ ಸಿನಿಮಾ ದೊಡ್ಡ ಸಿನಿಮಾ ಅಂತಿಲ್ಲ, ಇರೋದು ಒಳ್ಳೆ ಸಿನಿಮಾ, ಕೆಟ್ಟ ಸಿನಿಮಾ. ನಮ್ಮ ಸಿನಿಮಾಗಳನ್ನ ನೋಡ್ತಿಲ್ಲ ಅನ್ನೋದಕ್ಕಿಂತ ನಾವು ಒಳ್ಳೆ ಸಿನಿಮಾ ಮಾಡಬೇಕು ಅನ್ನೋ ಹೋರಾಟ ನಮ್ಮಲ್ಲಿ ಯಾವಾಗಲೂ ಇರಬೇಕು. ಕೇವಲ ಮೂವತ್ತು ಲಕ್ಷ ರೂಪಾಯಿಗಳಲ್ಲಿ ಮಾಡಿದ ಒಂದು ಮೊಟ್ಟೆಯ ಕಥೆ ಸಿನಿಮಾ ಓಡುತ್ತೆ ಅಂದ್ರೆ ಜನರಿಗೆ ಬಜೆಟ್ ಮುಖ್ಯವಲ್ಲ ಅಂತಾರೆ. ಸಂಗೀತವನ್ನ ಸುಮೇಧ್ ಕೆ, ಹಿನ್ನೆಲೆ ಸಂಗೀತವನ್ನ ಸಂದೀಪ್ ತುಳಸಿದಾಸ್, ಛಾಯಾಗ್ರಹಣವನ್ನ ಎಸ್ ಚಂದ್ರಶೇಖರನ್, ಸಂಕಲನವನ್ನ ನಿತಿನ್ ಶೆಟ್ಟಿ, ಸಾಹಸವನ್ನ ಅರ್ಜುನ್ ರಾಜ್ ಅವರು ಮಾಡಿದ್ದಾರೆ. ತಾರಾಗಣದಲ್ಲಿ J P Thuminad, Shanil Gautam, Prakash K Thuminad, Deepak Rai Panaje, mime Ramdas, ಅರ್ಜುನರ್ ಕಜೆ ಹಾಗೂ ಸಂಧ್ಯಾ ಅರಕೆರೆಯವರಿದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ ಅಂತ ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಮತ್ತೊಂದು ಸಿನಿಮಾ ಬಂದೂಕ್ ಅಂತ. ಬಂದೂಕ್ ಅನ್ನುವಂಥ ಒಂದು ಸಿನಿಮಾ. ಬಂದೂಕ್ ಅಂದ್ರೆ ನಿಮಗೆಲ್ಲ ಗೊತ್ತು, ಪಿಸ್ತೂಲು, ಶೂಟ್ ಮಾಡೋದು. ಹಾಗಾದ್ರೆ ಏನಿರ್ಬೋದು ಈ ಸಿನಿಮಾದಲ್ಲಿ ಅಂತ ನೋಡಿದ್ರೆ, ಇದೊಂದು ಕ್ರೈಮ್ ಸಿನಿಮಾ. ಕನ್ನಡ ಚಿತ್ರರಂಗಕ್ಕೆ ಹೊಸ ನಿರ್ದೇಶಕರ ಪ್ರವೇಶ ಹೆಚ್ಚಾಗ್ತಾ ಇದೆ. ಇದಕ್ಕೆ ಹೊಸ ಸೇರ್ಪಡೆ ಮಹೇಶ್ ರವಿಕುಮಾರ್ ನಿರ್ದೇಶನದಲ್ಲಿ ಜುಲೈ ಇಪ್ಪತ್ತೈದಕ್ಕೆ ತೆರೆ ಕಾಣ್ತಾ ಇರುವ ಬಂದೂಕ್ ಅನ್ನುವಂಥ ಒಂದು ಸಿನಿಮಾ. ಏನಿದೆ ಈ ಸಿನಿಮಾದಲ್ಲಿ ಅಂದ್ರೆ, ಒಂದು ದೂರದ ದ್ವೀಪ, ಅಲ್ಲಿ ನಡೆಯುವ ಕ್ರೂರವಾದ ಕೊಲೆಗಳು. ತನಿಖೆಯ ತಂಡ ಒಂದು ಈ ಕೊಲೆಗಳ ರಹಸ್ಯವನ್ನ ಬಯಲಿಗೆಳೆಯುವಂತಹ ಒಂದು ಕಥೆನೇ ಈ ಒಂದು ಬಂದೂಕ್ ಅನ್ನುವಂಥ ಸಿನಿಮಾ. ಹೊನ್ನಾದೇವಿ ಕಂಬೈನ್ಸ್ ಲಾಂಛನದಲ್ಲಿ ಶ್ರೀನಿವಾಸ್ ಮೂರ್ತಿ ಹಾಗೂ ಚಂದ್ರಶೇಖರ್ ನಿರ್ಮಾಣ ಮಾಡಿದ್ದಾರೆ. ನಿರ್ದೇಶಕ ಮಹೇಶ್ ಕುಮಾರ್ ಕಥೆ ಬರೆದಿದ್ದಾರೆ. ಸಂಗೀತವನ್ನ ಪ್ರಸನ್ನ ಕುಮಾರ್ ಎಂ ಎಸ್, ಛಾಯಾಗ್ರಹಣವನ್ನ ಎಚ್ ವೈ ರೋಹಿತ್ ಕುಮಾರ್, ತಾರಾಗಣದಲ್ಲಿ ಗೋಪಾಲ್ ಕೃಷ್ಣ ದೇಶಪಾಂಡೆ, ಬಾಲಾಜಿ ಮನೋಹರ್, ಶ್ವೇತಾ ಪ್ರಸಾದ್, ಶಂಕರ್ ಅಶ್ವಥ್, ಹರೀಶ್ ರೈ ಹಾಗೂ ಪಾರ್ಥ್ ಕೆ ಅವರು ಅಭಿನಯಿಸಿದ್ದಾರೆ. ಈ ಸಿನಿಮಾಗೂ ಕೂಡ ಎಫ್ ಎಂ ಸಿಯಿಂದ ನಾವು ಬೆಸ್ಟ್ ಆಫ್ ಲಕ್ ಹೇಳ್ತೀವಿ. ನೀವು ಕೂಡ ಈ ಸಿನಿಮಾ ಯಶಸ್ವಿ ಆಗಬೇಕು ಅಂದ್ರೆ ಸಿನಿಮಾ ಮಂದಿರಕ್ಕೆ ಹೋಗಿ ಈ ಸಿನಿಮಾವನ್ನ ನೋಡಬೇಕು. ಇನ್ನು ಮುಂದಿನ ಸಿನಿಮಾ ನೋಡೋದಾದ್ರೆ ಸ್ವಪ್ನ ಮಂಟಪ ಅಂತ ಒಂದು ಹಳೆಯ ಹೆಸರು ಇದ್ದಂಗಿದೆ ಅಂತ ನಿಮಗೆ ಅನ್ನಿಸ್ಬೋದು. ಹೌದು, ಇದು ಸಾಹಿತಿ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಅವರು ನಿರ್ದೇಶಿಸಿರುವ ಸ್ವಪ್ನ ಮಂಟಪ ಅನ್ನುವಂಥ ಒಂದು ಕನ್ನಡ ಚಿತ್ರ ಜುಲೈ ಇಪ್ಪತ್ತೈದಕ್ಕೆ ತೆರೆ ಕಾಣ್ತಾ ಇದೆ. ಈ ಚಿತ್ರ ಅನೇಕ ಅಂತಾರಾಷ್ಟ್ರೀಯ ಚಿತ್ರೋತ್ಸವಗಳಿಗೆ ಆಯ್ಕೆಯಾಗಿ ಈಗಾಗಲೇ ಪ್ರದರ್ಶನ ಕೂಡ ಕಂಡಿದೆ. ಚಿತ್ರದ ನಾಯಕ ನಾಯಕಿಯಾಗಿ ವಿಜಯ್ ರಾಘವೇಂದ್ರ ಹಾಗೂ ರಂಜಿನಿ ರಾಘವನ್ ಅಭಿನಯಿಸಿದ್ದಾರೆ. ಇವರಿಬ್ಬರು ದ್ವಿಪಾತ್ರದಲ್ಲಿರೋದು ಇನ್ನೊಂದು ವಿಶೇಷ. ಮೈಸೂರಿನ ಬಾಬು ನಾಯಕ್ ಅವರು ಮಲೆಮಹದೇಶ್ವರ ಎಂಟರ್ಪ್ರೈಸಸ್ ಸಂಸ್ಥೆಯ ಮೂಲಕ ನಿರ್ಮಾಣವನ್ನು ಮಾಡಿದ್ದಾರೆ. ಇಪ್ಪತ್ತೈದು ವರ್ಷಗಳ ಹಿಂದೆ ವಾರಪತ್ರಿಕೆಯಲ್ಲಿ ಪ್ರಕಟವಾದ ಬರಗೂರು ರಾಮಚಂದ್ರಪ್ಪ ಅವರ ಸ್ವಪ್ನ ಮಂಟಪ ಕಾದಂಬರಿಯ ಆಧಾರಿತ ಸಿನಿಮಾ ಇದು. ಇದೊಂದು ಪಾರಂಪರಿಕ ಸ್ಥಳಗಳ ರಕ್ಷಣೆಯ ಕುರಿತ ಸಿನಿಮಾ. ಒಂದು ಹಳ್ಳಿಯಲ್ಲಿ ರಾಜನೊಬ್ಬ ನಿರ್ಮಿಸಿದ ಒಂದು ಸ್ವಪ್ನ ಮಂಟಪವನ್ನು ಕೆಲವರು ಕೆಡವಿ ಅನ್ಯ ಕಾರ್ಯಗಳಿಗೆ ಬಳಸಲು ಯತ್ನಿಸಿದಾಗ ಕಥಾನಾಯಕ ಹಾಗೂ ನಾಯಕಿ ಜನರಲ್ಲಿ ಜಾಗೃತಿಯನ್ನ ಮೂಡಿಸಿ ಆ ಪಾರಂಪರಿಕ ಸ್ಥಳವನ್ನ ಉಳಿಸೋ ನಿಟ್ಟಿನಲ್ಲಿ ಎದುರಿಸಿದ ಘಟನೆಗಳ ಕುರಿತ ಕಥಾವಸ್ತು ಈ ಸಿನಿಮಾದಲ್ಲಿದೆ. ಛಾಯಾಗ್ರಹಣವನ್ನ ನಾಗರಾಜ್ ಆದವಾನಿ, ಸಂಕಲನವನ್ನ ಸುರೇಶ್ ಅರಸ್, ಸಂಗೀತವನ್ನ ಶಮಿತಾ ಮಲ್ನಾಡ್, ಸಹ ನಿರ್ಮಾಪಕರು ಎಚ್ ಪಿ ಕವಿತಾ, ಸಹ ನಿರ್ದೇಶನ ನಟರಾಜ್ ಶಿವು, ಕಲಾ ವಿನ್ಯಾಸ ಹೊಸ್ಮನೆ ಮೂರ್ತಿ, ನೃತ್ಯ ಸಂಯೋಜನೆ ತ್ರಿಭುವನ್. ತಾರಾಗಣದಲ್ಲಿ ವಿಜಯ ರಾಘವೇಂದ್ರ, ರಂಜಿನಿ ರಾಘವನ್, ಸುಂದರ್ ರಾಜ್, ಶೋಭಾ ರಾಘವೇಂದ್ರ, ರಜನಿ ಗೌಡ, ಅಂಬರೀಶ್ ಸಾರಂಗಿ, ರಾಜಪ್ಪ ದಳವಾಯಿ, ವೆಂಕಟರಾಜು, ಉಮ್ಮತ್ತೂರು ಬಸವರಾಜು, ಶಿವಲಿಂಗ ಪ್ರಸಾದ್, ಮೈಸೂರು ಮಂಜುಳಾ ಹಾಗೂ ಮಹಾಲಕ್ಷ್ಮಿ ಟಿ ಆರ್ ಇವರುಗಳು ಅಭಿನಯಿಸಿದ್ದಾರೆ. ಇವಿಷ್ಟು ಒಟ್ಟು ನಾಲ್ಕು ಸಿನಿಮಾಗಳು ಈ ವಾರ ಅಂದ್ರೆ ಜುಲೈ ಇಪ್ಪತ್ತೈದಕ್ಕೆ ತೆರೆ ಕಾಣ್ತಾ ಇದೆ. ಈ ಎಲ್ಲ ಸಿನಿಮಾಗಳು ಯಶಸ್ವಿ ಆಗ್ಲಿ ಅಂತ ಹಾರೈಸೋಣ. ಯಶಸ್ವಿ ಆಗ್ಬೇಕಂದ್ರೆ ನೀವೇನ್ ಮಾಡಬೇಕು? ಸಿನಿಮಾ ಮಂದಿರಕ್ಕೆ ಬಂದು ಸಿನಿಮಾವನ್ನ ನೋಡಿ ಹರಸಬೇಕು. ನಿಮಗೆ ಇಷ್ಟವಾದ ಸಿನಿಮಾಗಳನ್ನ ನೀವು ಟ್ರೈಲರ್ ನೋಡಿ ಆ ಸಿನಿಮಾಗಳನ್ನ ಸಿನಿಮಾ ಮಂದಿರದಲ್ಲೇ ನೋಡಿ ಅಂತ ನಾನು ನಿಮ್ಮಲ್ಲಿ ಮತ್ತೊಮ್ಮೆ ವಿನಂತಿಸಿಕೊಳ್ತಾ ಇದ್ದೇನೆ. ಇನ್ನ ಬೇರೆ ಭಾಷೆಯ ಸಿನಿಮಾಗಳ ಬಗ್ಗೆ ನೋಡೋದಾದ್ರೆ ಹಿಂದಿಯಲ್ಲಿ ಎರಡು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಸೋಲಾಂಗ್ ವ್ಯಾಲಿ ಅನ್ನುವಂತಹ ಕ್ರೈಮ್ ಥ್ರಿಲ್ಲರ್, ರಾಸಾ ಅನ್ನುವಂತಹ ಫ್ಯಾಂಟಸಿ ಥ್ರಿಲ್ಲರ್, ಎರಡು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇನ್ನು telugu ಸಿನಿಮಾಗಳು ಒನ್ ಪ್ಲಸ್ ಒನ್ ಅಂತ ಹೇಳ್ತೀನಿ. ಯಾಕೆ ಅಂದ್ರೆ ಮತ್ತೆ ನಿಮಗೆ ಅದ್ರ ವಿಷಯ ತಿಳಿಸ್ತೀನಿ. ಒಂದು cinema Harihara Veera Mallu part one sword versus spirit ಅನ್ನುವಂತಹ ಒಂದು telugu ಸಿನಿಮಾ ಜುಲೈ ಇಪ್ಪತ್ನಾಲ್ಕಕ್ಕೆ ತೆರೆ ಕಾಣ್ತಾ ಇದೆ. ಇದು ಮೂಲತಃ telugu ಸಿನಿಮಾ ಆದರೂ ಕೂಡ ಕನ್ನಡ, ಹಿಂದಿ, tamil ಹಾಗೂ Malayalam ಕೂಡ ತೆರೆ ಕಾಣ್ತಾ ಇದೆ. ಜ್ಯೋತಿ ಕೃಷ್ಣ ನಿರ್ದೇಶನದಲ್ಲಿ ಪವನ್ ಕಲ್ಯಾಣ್, ನಿಧಿ ಅಗರ್ವಾಲ್, ಬಾಬಿ ಡಿಯೋಲ್, ಆದಿತ್ಯ ಮೆನನ್, ಕಬೀರ್ ಬೇಡಿ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ಇನ್ನು tamil ಸಿನಿಮಾಗಳು ನಾಲ್ಕು. ತಲೈವನ್ ತಲೈವಿ ಅನ್ನುವಂಥ ಒಂದು tamil ಸಿನಿಮಾ. ನಾನು ತೆಲುಗುದಲ್ಲಿ ಒನ್ ಪ್ಲಸ್ ಒನ್ ಅಂತ ಹೇಳಿದ್ದೆ. ಈ ತಲೈವಿ ತಲೈ ತಲೈವನ್ ತಲೈವಿ ಅನ್ನುವಂಥ ಸಿನಿಮಾ ತೆಲುಗುನಲ್ಲಿ ಶ್ರೀ ಮ್ಯಾಡಮ್ ಅಂತ ತೆರೆ ಕಾಣ್ತಾ ಇದೆ. ಅಂದ್ರೆ ಒಂದೇ ಸಿನಿಮಾ ಎರಡು ಹೆಸರುಗಳು, ತೆಲುಗುನಲ್ಲಿ ಬೇರೆ, ತಮಿಳಲ್ಲೂ ಬೇರೆ. ಹೀಗಾಗಿ ನಾನು ಒನ್ ಪ್ಲಸ್ ಒನ್ ಅಂತ ತೆಲುಗುನಲ್ಲಿ ಹೇಳಿದ್ದು. ಈ ಸಿನಿಮಾವನ್ನ ಪಂಡಿರಾಜ್ ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ವಿಜಯ್ ಸೇತುಪತಿ, ನಿತ್ಯ ಮೆನನ್ ನಟಿಸಿದ್ದಾರೆ. ಇನ್ನ ಮಾರಿಸನ್ ಅನ್ನುವಂತಹ ಅಡ್ವೆಂಚರ್ ಥ್ರಿಲ್ಲರ್ ಸಿನಿಮಾ, ನಾಳೈ ನಮದೆ ಅನ್ನುವಂತಹ ಪಾಲಿಟಿಕಲ್ ಸಿನಿಮಾ, ಗಿಫ್ಟ್ ಅನ್ನುವಂತಹ ಕ್ರೈಮ್ ಥ್ರಿಲ್ಲರ್ ಸಿನಿಮಾಗಳು ಕೂಡ ಒಟ್ಟು ನಾಲ್ಕು ಸಿನಿಮಾ ತಮಿಳಲ್ಲಿ ತೆರೆ ಕಾಣ್ತಾ ಇದ್ದಾವೆ. Malayalam ಲ್ಲಿ ಒಂದು ಸಿನಿಮಾ, ಒರು ರೊನಾಲ್ಡೋ ಚರಿತಂ ಅನ್ನುವಂತಹ ಒಂದು ಸಿನಿಮಾ. ರೊನಾಲ್ಡೋ ಅಂದ್ರೆ ನಿಮಗೆ ಗೊತ್ತಿರಬಹುದು, ಪ್ರಸಿದ್ಧ ಫುಟ್ಬಾಲ್ ಆಟಗಾರ. ಈ ಸಿನಿಮಾದಲ್ಲಿ ಏನಿದೆ, ನೀವು ಕೂಡ ಸಿನಿಮಾ ಹೋಗಿ, ಮಂದಿರದಲ್ಲಿ ಹೋಗಿ ಸಿನಿಮಾವನ್ನು ನೋಡಿ. ಇನ್ನು ಇಂಗ್ಲಿಷಲ್ಲಿ ಒಂದು cinema, the Fantastic Four First Steps ಅನ್ನುವಂಥ ಒಂದು action adventurous scientific fusion three D cinema ತೆರೆ ಕಾಣ್ತಾ ಇದೆ. ಮೂಲತಃ ಇಂಗ್ಲಿಷಿನದ್ದಾದರೂ ಕೂಡ telugu, tamil ಹಾಗೂ ಹಿಂದಿನಲ್ಲಿ ಈ ಸಿನಿಮಾ ತೆರೆ ಕಾಣ್ತಾ ಇದೆ. ಇವಿಷ್ಟು ಒಟ್ಟು ಹದಿಮೂರು ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇರೋದು. ಇನ್ನು ಬಹಳ ಮುಖ್ಯವಾದ ಒಂದು ಘಟ್ಟ, ತೆರೆಮರೆಯ ರೋಚಕ ಕಥೆಗಳು. ಕಳೆದ ವಾರ ನಾವೊಂದು ಪ್ರಶ್ನೆಯನ್ನು ಕೇಳಿದ್ವಿ. ಕಿವಿ ಕೇಳಿಸದೇ ಇದ್ರೂ ಕೂಡ ತಮ್ಮ ಅದ್ಭುತ ನಟನೆಯಿಂದ ಕನ್ನಡ ಸಿನಿರಂಗದಲ್ಲಿ ಪ್ರೇಕ್ಷಕರ ಮನೆ ಸೂರೆಗೊಂಡ ಶ್ರೇಷ್ಠ ಪೋಷಕ ನಟ ಯಾರು ಅಂತ. ಅದರ ಉತ್ತರವನ್ನು ಹೇಳ್ತೀನಿ. ಜೊತೆಗೆ ಅವ್ರು ಯಾರು, ಅವ್ರು ಹೇಗಿದ್ರು, ಏನಾದ್ರು ಅನ್ನೋ ವಿಷಯವನ್ನು ಕೂಡ ನಾನು ನಿಮಗೆ ತಿಳಿಸ್ತೀನಿ. ಯಾಕೆ ಅಂದ್ರೆ ಯಾರು ಹೇಗಿದ್ರು ಹೇಗಾದ್ರು ಅನ್ನೋದು ಚಿತ್ರರಂಗದಲ್ಲಿ ಎಲ್ಲರಿಗೂ ಕೂಡ ಬಹಳ ಬಹಳ ಮುಖ್ಯವಾದಂತಹ ಒಂದು ಸಂಗತಿ. ಇದೊಂದು ತುಂಬಾ ಒಂದು ಮನಮಿಡುವಂತಹ ಒಂದು ಕಥೆ ಆ ಒಬ್ಬ ನಟನದ್ದು. ಏನು ಅಂದರೆ, ಕನ್ನಡ ಚಿತ್ರರಂಗದ ಅತ್ಯಂತ ಪ್ರತಿಭಾವಂತ ನಟ ಟಿ ಎನ್ ಬಾಲಕೃಷ್ಣ ಅಂದರೆ ಬಾಲಣ್ಣ ಅವ್ರಿಗೆ ಕಿವಿ ಸರಿಯಾಗಿ ಕೇಳಿಸ್ತಾನೆ ಇರಲಿಲ್ಲ. ಆಶ್ಚರ್ಯ ಆಗುತ್ತೆ ಅಲ್ವಾ? ಕನ್ನಡದ ಪ್ರೇಕ್ಷಕರು ಹಲವು ದಶಕಗಳ ಕಾಲ ತಮ್ಮ ನೈಜ ಅಭಿನಯದಿಂದ ರಂಜಿಸಿದ ಈ ಬಾಲಣ್ಣ ಅವರನ್ನ ಯಾವತ್ತಾದರೂ ಮರೆಯೋದಕ್ಕೆ ಸಾಧ್ಯನಾ? ಅವರು ಕಲಾವಿದರ ತುಟಿ ಚಲನೆಯನ್ನ ನೋಡಿ ತಮ್ಮ ಮಾತುಗಳನ್ನ ಸ್ವಯಂ ಪ್ರೇರಿತವಾಗಿ ರೂಪಿಸ್ತಾ ಇದ್ರು ಅಂತಾರೆ. ಸುಮಾರು ಐನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಾಯಕನಾಗಿ, ಖಳನಾಯಕನಾಗಿ, ಹಾಸ್ಯ ನಟನಾಗಿ, ಪೋಷಕ ನಟನಾಗಿ ಅಭಿನಯಿಸಿದ್ದಾರೆ. ಬಾಲಣ್ಣ ಅವರ ಸೊಸೆ ಸುಧಾಚಂದ್ರನ್ ಅವರು ಬಾಲಣ್ಣ ಅವರ ಜೀವನ ಚರಿತ್ರೆ ಕುರಿತು ಕಲಾಭಿಮಾನಿ ಎಂಬ ಸಿನಿಮಾ ನಿರ್ಮಾಣ ಮಾಡಿದ್ದು ಬಿ ಶ್ರೀನಿವಾಸ್ ನಿರ್ದೇಶನ ಮಾಡಿದ್ರು. ಕಣ್ತೆರೆದು ನೋಡು, ಬಂಗಾರದ ಮನುಷ್ಯ, ತ್ರಿಮೂರ್ತಿ, ಸಂಪತ್ತಿಗೆ ಸವಾಲ್, ಗಂಧದ ಗುಡಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ಈ ಸಿನಿಮಾಗಳಲ್ಲಿ ಬಾಲಣ್ಣ ಅವರನ್ನ ನೆನೆಸ್ಕೊಂಡ್ರೆ ಏನೋ ಒಂದು ಪುಳಕ ಆಗುತ್ತೆ. ಇವರು ಹಾಸನ ಜಿಲ್ಲೆಯ ಅರಸೀಕೆರೆಯಲ್ಲಿ ಹುಟ್ಟಿದವರು. ನವೆಂಬರ್ ಎರಡು ಸಾವಿರದ ಒಂಬೈನೂರ ಹದಿನಾರರಂದು ಅಂತ ಅಂದಾಜಿಸಲಾಗಿದೆ. ಯಾಕೆ ಒಂದು ಹುಟ್ಟಿದ ಹಬ್ಬವನ್ನು ಅಂದಾಜಿಸಲಾಗಿದೆ ಅಂತ ಕೇಳ್ತೀರಾ? ಮುಂದೆ ಆ ವಿಷಯವನ್ನ ನಿಮಗೆ ತಿಳಿಸ್ತೀನಿ. ಇವರ ತಂದೆ ತಾಯಿ ದಿನಗೂಲಿ ನೌಕರರು. ಒಬ್ಬನೇ ಮಗ ಬಾಲಕೃಷ್ಣ. ಇದ್ದಕ್ಕಿದ್ದಂತೆ ತಂದೆ ಕಾಯಿಲೆ ತೀವ್ರ ಸ್ವರೂಪ ಪಡೆದಾಗ ತಾಯಿ ಒಂದು ವರ್ಷದ ಮಗು ಬಾಲಕೃಷ್ಣನನ್ನ ಎತ್ಕೊಂಡು ಕಂಡು ಕಂಡಲ್ಲಿ ಭಿಕ್ಷೆ ಬೇಡಿ ಹಣ ಹೊಂದಿಸಕ್ಕೆ ಶ್ರಮ ಪಡ್ತಾರೆ. ಅದು ಸಾಲದಾದಾಗ ಬೇರೆ ದಾರಿ ಕಾಣದೆ ಅರಸೀಕೆರೆಯ ಮಂಡಿ ವ್ಯಾಪಾರಿಯ ಪತ್ನಿ ರಂಗಮ್ಮ ಅವರಿಗೆ ಈ ಒಂದು ವರ್ಷದ ಮಗು ಬಾಲಕೃಷ್ಣನನ್ನ ಎಂಟು ರೂಪಾಯಿಗೆ ಮಾರ್ತಾರೆ. ಒಂದು ವರ್ಷದಲ್ಲೇ ತಂದೆ ತಾಯಿಯಿಂದ ಬೇರಾದ ಮಗು ಬಾಲಕೃಷ್ಣ ಅವರಿಗೆ ಅವರ ತಂದೆ ತಾಯಿ ಅವರ ಹೆಸರು ಕೊನೆವರೆಗೂ ಗೊತ್ತಾಗ್ಲೇ ಇಲ್ಲ. ಅಂದ್ರೆ ಅವ್ರ ಮುಖಾನ ಇವರು ನೋಡಿದ್ದು ನೆನಪೇ ಇಲ್ಲ. ಆ ಸಾಕು ತಾಯಿ ಈ ಬಾಲಕನನ್ನ ಅರಸೀಕೆರೆ ಶಾಲೆಗೆ ಸೇರಿಸ್ತಾರೆ. ಏಳು ಎಂಟು ವರ್ಷದ ಬಾಲಣ್ಣ ಭಾರಿ ತುಂಟ. ಅವರು ತುಂಟತನಕ್ಕೆ ಬೇಸತ್ತು ಸಾಕು ತಾಯಿ ಮನೆಯಿಂದ ಹೊರಗೆ ಹಾಕೋದು, ಜಗಲು ಮೇಲೆ ಗೋಣಿಚೀಲ ಹೊತ್ಕೊಂಡು ಮಲಗೋದು ಬಾಲಣ್ಣ ಅವರ ದಿನಚರಿ. ತುಂಟ ಸ್ನೇಹಿತರು ಮಲಗಿದಾಗ ಬಾಲಣ್ಣ ಅವರ ಕಿವಿಯಲ್ಲಿ ಮರಳು ಸುರಿದು ಹೋಗ್ತಾ ಇದ್ರು. ಎಂಟನೇ ವಯಸ್ಸಿಗೆ ಬಾಲಣ್ಣ ಅವರ ಶ್ರವಣ ಶಕ್ತಿ ಸಂಪೂರ್ಣವಾಗಿ ಮಾಯವಾಯಿತು. ಇದು ಆ ಮರಳಿನಿಂದಲೇ ಆಗಿರಬಹುದು ಅಂತ ತಮ್ಮ ಮಗಳು ಗೀತಾ ಬಾಲಿ ಹತ್ರ ಅವರು ಹೇಳಿದ್ರು. ಕಿವಿ ಕೇಳಿಸಿದಾಗಿನಿಂದ ಕಲಿಕೆ ತುಂಬಾ ಕಷ್ಟ ಆಯಿತು. ಸ್ನೇಹಿತರ ಜೊತೆಗೂಡಿ ನಾಟಕವಾಡೋ ಅಭ್ಯಾಸವನ್ನ ಅವರು ಬೆಳೆಸ್ಕೊಂಡ್ರು. ಒಮ್ಮೆ ಸಾಕು ತಾಯಿ ಸಾಕು ತಂದೆಯ ಜೇಬಿನಿಂದ ದುಡ್ಡು ಕದ್ದು ನಾಟಕ ನೋಡಲು ಹೋಗ್ತಿದ್ರು. ಆದಾಗ ಸಿಕ್ಕಿ ಬಿದ್ದ ನಂತರ ಸಾಕು ತಾಯಿ ಅವಳನ್ನು ಅವರನ್ನ ಮನೆಯಿಂದನೇ ಹೊರಗೆ ಹಾಕ್ತಾರೆ.
ಬಯಲೇ ಇವರ ಮನೆ ಆಯಿತು. ಅಲ್ಲಿಗೆ ಇದ್ದ ಮನೆಯ ಋಣ ಕೂಡ ತೀರ್ತು. ನಾಟಕ ಕಂಪನಿಯ ಗೇಟ್ ಕಾಯೋದು, ಬೋರ್ಡ್ ಬರೆಯೋದು, ಪೋಸ್ಟರ್ ಅಂಟಿಸೋದು ಮಾಡ್ತಿದ್ರು. ಒಂದ್ಸಲ ಶ್ರೀರಾಮ ಪಟ್ಟಾಭಿಷೇಕದ ನಾಟಕದ ಹನುಮಂತನ ಪಾತ್ರಧಾರಿ ಬರಲೇ ಇಲ್ಲ. ಅಲ್ಲೇ ಇದ್ದ ಬಾಲಣ್ಣ ಅವರನ್ನ ಪಾತ್ರ ಮಾಡಲು ಹೇಳಿದ್ರು. ಪ್ರತಿದಿನ ನಾಟಕ ನೋಡ್ತಾ ಇದ್ರಿಂದ ಸಂಭಾಷಣೆ ಬಾಯ್ಪಾಠ ಆಗಿತ್ತು. ಮೇಕಪ್ ಮಾಡಿಕೊಂಡು ಬಾಲವನ್ನ ಹಾಕೊಳ್ಳದೆ ಸ್ಟೇಜ್ಗೆ ಧುಮುಕಿದ ಬಾಲಣ್ಣ ಲೀಲಾಜಾಲವಾಗಿ ಪಾತ್ರವನ್ನ ನಿರ್ವಹಿಸಿದ್ರು. ಬಾಲ ಇಲ್ಲ ಅಂತ ಪ್ರೇಕ್ಷಕರು ಕೂಗಿದ್ರು ಕೂಡ ಕಿವಿ ಕೇಳದ ಬಾಲಣ್ಣ ಪ್ರೇಕ್ಷಕರು ಮೆಚ್ಚಿಕೊಂಡಿದ್ದಾರೆ ಅಂತ ತಿಳಿದು ಇನ್ನೂ ಹುಮ್ಮಸ್ಸಿನಿಂದ ಪಾತ್ರ ಮಾಡಿ ನಡೆದೇ ಬಿಟ್ರು. ಕೃಷ್ಣಲೀಲಾ ಇವರು ಪರಿಪೂರ್ಣವಾಗಿ ಅಭಿನಯಿಸಿದ ಮೊದಲ ನಾಟಕ. ನಂತರದಲ್ಲಿ ವೃತ್ತಿ ಜೀವನ ರಂಗಭೂಮಿಯ ನಟನೆಗೆ ತಿರುಗಿತು. ಚಾಮುಂಡೇಶ್ವರಿ, ಗುಬ್ಬಿ ಕಂಪನಿಗಳಲ್ಲಿ ಅಭಿನಯಿಸಿದ್ದ ಬಾಲಣ್ಣ ನೀಲಾಂಜನೆ, ಚಿತ್ರಾಂಗದೆ ಅಂತ ಮುಂತಾದ ಐವತ್ತು ನಾಟಕಗಳನ್ನು ಕೂಡ ಬರೆದಿದ್ದಾರೆ. ಜಿ ವಿ ಅಯ್ಯರ್ ಅವರ ಹೋಗೋಬಾರೋ ಬಾಲ್ಯ ಸ್ನೇಹಿತ. ನಿಜಕ್ಕೂ ಬಾಲಣ್ಣ ಅವರ ಹುಟ್ಟಿದ ದಿನದ ಬಗ್ಗೆ ಯಾವುದೇ ದಾಖಲೆಗಳಿಲ್ಲ. ಇದನ್ನು ನಾನು ಮುಂಚೆನೇ ನಾನು ನಿಮಗೆ ಹೇಳಿದ್ದೆ, ಅಂದಾಜಿಸಲಾಗಿದೆ ಅಂತ. ಅದರ ಬಗ್ಗೆ ಈಗ ಹೇಳ್ತಾ ಇದ್ದೀನಿ. ಬಾಲಣ್ಣ ಅವರ ವಯಸ್ಸನ್ನ ಅಂದಾಜಿನಲ್ಲಿ ಒಂದಿಷ್ಟು ಅವರು ಹೆಚ್ಚಿಗೆನೆ ಹೇಳ್ತಾ ಇದ್ರು. ಮಗಳು ಗೀತಾ ಬಾಲಿ ಅವರು ಜಿ ವಿ ಅಯ್ಯರ್ ಹತ್ರ ವಿಚಾರಿಸಿದಾಗ, ಅಮ್ಮ ಅವನು ನನಗಿಂತ ಒಂದು ವರ್ಷ ದೊಡ್ಡವನು ಅಂತ ಹೇಳಿದ್ರು. ಜಿ ವಿ ಅಯ್ಯರ್ ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಹದಿನೇಳು. ಹೀಗಾಗಿ ಬಾಲಣ್ಣ ಅವರು ಸಾವಿರದ ಒಂಬೈನೂರ ಹದಿನಾರರಲ್ಲಿ ಹುಟ್ಟಿದ್ದು ಅಂತ ನಿರ್ಣಯಿಸಿದವರು ಮಗಳು ಗೀತಾ ಬಾಲಿ. ಬಾಲಣ್ಣ ಅವರಿಗೆ ಹೊಳೆ ನರಸೀಪುರದ ಸತ್ಯವತಿಯನ್ನು ತಂದು ಮದುವೆ ಮಾಡಿಸಿದವರು ಜಿ ವಿ ಅಯ್ಯರ್. ಸತ್ಯವತಿ ಅವರು ಮೊದಲ ಹೆರಿಗೆಯಲ್ಲಿ ಅಸುನೀಗ್ತಾರೆ. ಮತ್ತೆ ಒಂಟಿ ಜೀವನ. ನಂತರದಲ್ಲಿ ಬಾಲಣ್ಣ ಅವರಿಗೆ ಮತ್ತೊಂದು ಮದುವೆಯನ್ನ ಜಿ ವಿ ಅಯ್ಯರ್ ದಂಪತಿಗಳು ಮುಂದಾಳತ್ವದಲ್ಲಿ ಮಾಡ್ತಾರೆ. ಆಗ ಅವರಿಗೆ ನಾಲ್ಕು ಮಕ್ಕಳಾದವು. ಬಿ ಆರ್ ಪಂತುಲು ಒಮ್ಮೆ ಇವರ ನಾಟಕಕ್ಕೆ ಬಂದಾಗ ಇವರ ಅಭಿನಯವನ್ನ ಗಮನಿಸಿ ಚಿತ್ರರಂಗಕ್ಕೆ ಪರಿಚಯಿಸಿದರು. ಸಾವಿರದ ಒಂಬೈನೂರ ನಲವತ್ಮೂರರಲ್ಲಿ ಎಂ ವಿ ರಾಜಮ್ಮ ತಮ್ಮ ರಾಧಾರಮಣ ಚಿತ್ರದಲ್ಲಿ ಬಾಲಣ್ಣ ಅವರಿಗೆ ಮೊದಲ ಅವಕಾಶ ನೀಡಿದರು. ಡಾಕ್ಟರ್ ರಾಜ್ಕುಮಾರ್ ಅವರ ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಬಾಲಣ್ಣ ಅಭಿನಯಿಸಿದ್ದಾರೆ. Vishnuvardhan, Rajinikanth, Dwarakish, Srinath, Vajramani, M P Shankar, Tiger Prabhakar ಹೀಗೆ ಎಲ್ಲರೊಂದಿಗೂ ಬಾಲಣ್ಣ ಅಭಿನಯ ಮಾಡಿದ್ದಾರೆ. ಸಿನಿರಂಗದಲ್ಲಿ ಬಾಲಣ್ಣ, ಹಾಸ್ಯ ಚಕ್ರವರ್ತಿ ನರಸಿಂಹರಾಜು ಅತ್ಯಂತ ಯಶಸ್ವಿ ಜೋಡಿ. ಯಮಕಿಂಕರ ಅವರ ಅಭಿನಯದ ಕೊನೆಯ ಚಿತ್ರ. ಬಾಲಣ್ಣ ಅವರನ್ನ ನೆನೆಯುವಾಗ ಹತ್ತು ಹಲವು ಪಾತ್ರಗಳು ನಮ್ಮ ಕಣ್ಮುಂದೆ ಬಂದು ಹೋಗ್ತವೆ. ಬೆಳ್ಳಿ ಮೋಡ ಚಿತ್ರದ ಮುದ್ದಿನ ಗಿಣಿಯೇ ಬಾರೋ ಹಾಡಿನಲ್ಲಿ ಊರಿಂದ ಭಾವ ಬರ್ತಾರೆ, ಏರೋಪ್ಲೇನ್ ತರ್ತಾರೆ, ಓಡೋಡಿ ಬಂದು ಹತ್ತಿರ ನಿಂತು ಕೆನ್ನೆಗೆ ಮುತ್ತು ಕೊಡ್ತಾರೆ ಅಂತ ಕಲ್ಪನಾ ತನ್ನ ಪುಟ್ಟ ತಮ್ಮನಿಗೆ ಹೇಳ್ತಾ ಇದ್ರೆ, ಯಾರ್ಗಮ್ಮಣ್ಣಿ ಅಂತ ಇಣುಕಿ ಛೇಡಿಸುವ ಮುದ್ದು ಮುದುಕನ ಮುಖ.
ರೊಕ್ಕ ರೊಕ್ಕ ಇವ್ರು ಇರೋರೆಲ್ಲ ರಾಚೋಟೆಪ್ನಂತವ್ರು ಇರಬೇಕು ಅಂತ ಎಲ್ಲರಿಗೂ ಪ್ರೀತಿ ಹುಟ್ಟಿಸುವ ಬಂಗಾರದ ಮನುಷ್ಯನ ಅವರ ಪಾತ್ರ, ಕಣ್ತೆರೆದು ನೋಡು ಚಿತ್ರದಲ್ಲಿ ಮೋಸ ಮಾಡುವ ಅವರ ಪರಿಣಾಮಕಾರಿ ಖಳನಾಯಕನ ಪಾತ್ರದ ಮುಂದೆ ನಾಯಕನ ಪಾತ್ರವೂ ಕೂಡ ಬೆಚ್ಚನಿಸಿಬಿಡುತ್ತದೆ. ಇಂತಹ ಅದ್ಭುತ ನಟನೆಯನ್ನ ಮಾಡಿದವರು ನಮ್ಮ ಬಾಲಣ್ಣ ಅವರು. ಭೂತಯ್ಯನ ಮಗ ಅಯ್ಯೋ ಚಿತ್ರದ ಅಭಿನಯದಲ್ಲಿನ ಅವರ ಸಹಜತೆ ಅಪ್ರತಿಮವಾದದ್ದು. ಪ್ರೊಫೆಸರ್ ಹುಚ್ಚುರಾಯ ಚಿತ್ರದಲ್ಲಿ ನೋಡೋ, ನಾನು ನನ್ನ ಆಸ್ತಿನೆಲ್ಲ ಈ ನಾಯಿ ಹೆಸರಿಗೆ ಬರೆದು ಬಿಡ್ತೀನಿ, ಗೆಟ್ ಔಟ್ ಅಂತ ಮಗನಿಗೆ ಹೇಳುವ ಹಾಸ್ಯ ಪಾತ್ರ, ಗನ್ ಹಿಡಿದು ಪ್ರಚಂಡ ಖಳಗರೆ ಖಳರಿಗೂ ಕೂಡ ನಾಯಕನಾದ ಗಂಧದ ಗುಡಿ, ನೋಡಲು ಕೃಷ್ಣನಂತೆ ಸುಂದರಾಂಗ ಅಲ್ಲದೆ ಇದ್ರೂ ಬೇಡ ಕೃಷ್ಣ ರಂಗಿನಾಟ ಸೀರೆ ನೆನೆವುದು ಎಂಬ ಹಾಡಿನಲ್ಲಿ ಕೃಷ್ಣನಂತೆ ಅವರು ಮೂಡಿಸುವ ಹಾವಭಾವ ಅಷ್ಟೇ ಮನೋಹರವಾದದ್ದು. ಕವಿರತ್ನ ಕಾಳಿದಾಸ, ಬೆಂಕಿಯ ಬಲೆ ಮುಂತಾದ ಚಿತ್ರಗಳಲ್ಲಿ ಅವರ ಪೋಷಕ ಪಾತ್ರಿನ ಅಭಿನಯವು ಕೂಡ ಬಹಳಷ್ಟು ಸ್ಮರಣೀಯವಾದದ್ದು. ಭಕ್ತ ಕುಂಬಾರ, ಗಲಾಟೆ ಸಂಸಾರ, ಬಂಗಾರದ ಮನುಷ್ಯ ಮುಂತಾದ ಚಿತ್ರಗಳ ಬಾಲಣ್ಣ ಮತ್ತು ದ್ವಾರಕೀಶರ ಅಪ್ಪ ಮಗನ ಜೋಡಿ ಹೇಗ್ ಮರೆಯಕ್ಕೆ ಸಾಧ್ಯ? ಸ್ಕೂಲ್ ಮಾಸ್ಟರ್ ಅಂತಹ ಚಿತ್ರಗಳಲ್ಲಿ ನರಸಿಂಹರಾಜು ಅವರೊಡನೆ ಅವರು ನಟಿಸಿದ ಹಾಸ್ಯ ಪಾತ್ರಗಳು ಒಂದೇ ಎರಡೇ. ಬಾಲಕೃಷ್ಣ ಸ್ವಲ್ಪ ಒರಟಾದ ಕಿಲಾಡಿ ಪಾತ್ರಧಾರಿಯಾದರೆ ನರಸಿಂಹರಾಜು ತುಂಬಾ ದುರ್ಬಲನಾದ ಪ್ರೀತಿಯ ವ್ಯಕ್ತಿಯಾಗಿರ್ತಿದ್ರು. ಇವರಿಬ್ಬರು ನಮ್ಮ ಸಮಾಜದ ಎರಡು ಸ್ತರಗಳನ್ನ ಪ್ರತಿನಿಧಿಸಿದಂತೆ ಇರ್ತಾ ಇದ್ರು. ಅಂದಿನ ದಿನಗಳಲ್ಲಿ ಅವರಿಬ್ಬರ ಚಿತ್ರಗಳನ್ನು ಅವರಿಬ್ಬರಿಲ್ಲದ ಚಿತ್ರಗಳನ್ನ ಊಹಿಸೋದಕ್ಕೆ ಸಾಧ್ಯನೇ ಇರಲಿಲ್ಲ. ನೀವು ಒಪ್ತಿರಲ್ವಾ ಈ ಮಾತನ್ನ? ರಣಧೀರ ಕಂಠೀರವ, ಕಲಿತರು ಹೆಣ್ಣೆ ಸಿನಿಮಾಗಳಿಗೆ ಸಹ ನಿರ್ಮಾಪಕರಾಗ್ತಾರೆ. ಪಂಚರತ್ನ, ಭಕ್ತ ಮಲ್ಲಿಕಾರ್ಜುನ ಚಿತ್ರಗಳಿಗೆ ಹಾಡು ಸಂಭಾಷಣೆಯನ್ನು ಕೂಡ ಬರೆದಿದ್ರು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ತೊಂಬತ್ತರಲ್ಲಿ ಪುಟ್ಟಣ್ಣ ಕಣಗಾಲ್ ಪ್ರಶಸ್ತಿ ಹಾಗೂ ಬಂಗಾರದ ಮನುಷ್ಯ ಚಿತ್ರದ ಅಭಿನಯಕ್ಕೆ ಶ್ರೇಷ್ಠ ಪೋಷಕ ನಟ ಪ್ರಶಸ್ತಿ ಇವರಿಗೆ ಲಭಿಸಿದೆ. ಪರಭಾಷೆಯ ಸ್ಟುಡಿಯೋದವರು ಕನ್ನಡ ಚಿತ್ರಗಳ ಬಗ್ಗೆ ತೋರಿಸುವ ನಿರ್ಲಕ್ಷ್ಯವನ್ನು ಅರಿತಿದ್ದ ಬಾಲಣ್ಣ ತಾವೇ ಸ್ವಂತ ಸ್ಟುಡಿಯೋ ನಿರ್ಮಿಸುವ ಸಂಕಲ್ಪಕ್ಕೆ ಮುಂದಾಗ್ತಾರೆ. ಚಿತ್ರರಂಗದ ಮಂದಿ karnataka ಸರ್ಕಾರದ ಬಳಿ ತಮಗೆ ಚಿತ್ರ ನಿರ್ಮಿಸುವುದಕ್ಕೆ ಸ್ಟುಡಿಯೋ ಮಾಡಿಕೊಡಿ ಅಂದರು. ಆಗಿನ ಮುಖ್ಯಮಂತ್ರಿ ನಿಜಲಿಂಗಪ್ಪನವರು, ನಾವು ಮಾಡೋದಕ್ಕಿಂತ ಚಿತ್ರರಂಗದಲ್ಲಿರೋರೇ ಮಾಡಿ, ನಾವು ಸಹಾಯ ಮಾಡ್ತೀವಿ ಅಂದ್ರು. ನಮ್ಮ ಬಾಲಣ್ಣ ನಾನ್ ಮಾಡ್ತೇನೆ ಅಂತ ಕೈ ಎತ್ಬಿಟ್ರು. ಸರ್ಕಾರ ಒಂದಿಷ್ಟು ಜಾಗ ಕೊಡ್ತು. ಬಾಲಣ್ಣ ನಮ್ಮ ಚಿತ್ರರಂಗದವರು ತಮ್ಮ ಹಿಂದೆ ಬರ್ತಾರೆ ಅಂತ ಸಾಲ ಮಾಡಿ ಅಭಿಮಾನ ಸ್ಟುಡಿಯೋ ಮಾಡಿದ್ರು. ಅದಕ್ಕಾಗಿ ತಮ್ಮ ಜೀವಮಾನದಲ್ಲಿ ದುಡಿದ ಹಣವನ್ನೆಲ್ಲ ಧಾರೆ ಎರೆದ ಸ್ವಾಭಿಮಾನಿ. ಆದರೆ ಅಲ್ಲಿ ಹೆಚ್ಚು ಶೂಟಿಂಗ್ ನಡೆಯಲೇ ಇಲ್ಲ ಎಂಬ ಕೊರಗು ಅವರನ್ನ ತುಂಬಾ ಕಾಡಿದ್ದಿದೆ. ಜೀವನದಲ್ಲಿ ಸಾಮಾನ್ಯ ರೀತಿಯ ಹೊಟ್ಟೆಪಾಡು ನಿರ್ವಹಣೆಯ ಪರಿಧಿಯಲ್ಲಿ ಕಂಡ ಬಾಲಣ್ಣನಂತವರಿಗೆ ಸಿನಿ ಸ್ಟುಡಿಯೋದಂತಹ ಬಿಳಿ ಆನೆ ಉದ್ಯಮ ಕೈಗೂಡಲೇ ಇಲ್ಲ. ತಮ್ಮ ಜೀವಮಾನವೆಲ್ಲ ಬಡ್ಡಿ ಸಾಲಗಳ ನೋವಿನಲ್ಲೇ ಕಳೆಯುವಂತಾಯಿತು. ಶ್ವಾಸತ ಶ್ವಾಸಕೋಶದ ಕ್ಯಾನ್ಸರ್ನಿಂದ ಬಳಲ್ತಾ ಇರತಕ್ಕಂಥ ಬಾಲಣ್ಣ ಅವರು ಜುಲೈ ಹತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೈದರಂದು ನಿಧನರಾದರು. ಅಂದರೆ ನಮ್ಮ ನಗಲಿ ಇದೇ ಜುಲೈಗೆ ಒಟ್ಟು ಮೂವತ್ತು ವರ್ಷಗಳಾಯಿತು. ಅವರ ಸಮಾಧಿ ಕೂಡ ಅವರು ಕಟ್ಟಿಸಿದ ಅಭಿಮಾನ್ ಸ್ಟುಡಿಯೋದಲ್ಲಿದೆ. ಹಾಸ್ಯ ಇರಲಿ, ತೀವ್ರ ಭಾವುಕತೆ ಇರಲಿ, ಅಥವಾ ಪಾತ್ರ ಎಂಥದ್ದೇ ಇರಲಿ, ಲೀಲಾಜಾಲವಾಗಿ ಅಭಿನಯಿಸಿ ಕೋಟ್ಯಾಂತರ ಕಲಾ ರಸಿಕರ ಮನಗೆದ್ದ ಕರ್ನಾಟಕದ ಶ್ರೇಷ್ಠ ನಟರಲ್ಲಿ ಒಬ್ಬರು ನಮ್ಮ ಪ್ರೀತಿಯ ಬಾಲಣ್ಣ, ಅಂದರೆ ಟಿ ಎನ್ ಬಾಲಕೃಷ್ಣ. ಬಾಲ್ಯದಲ್ಲಿಯೇ ಶ್ರವಣ ಶಕ್ತಿ ಸಂಪೂರ್ಣ ಹೋದರೂ ಐನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ ಬಾಲಣ್ಣನ ಅವರಿಗೆ ಕನ್ನಡ ಚಿತ್ರರಂಗದವರು, ಪ್ರೇಕ್ಷಕರು ಯಾವತ್ತೂ ನೆನಪಿಸಿಕೊಳ್ತಾ ಇರ್ತಾರೆ. ಕನ್ನಡದ ಕಣ್ಮಣಿಗಳ ಹೃದಯ ಸಿಂಹಾಸನದಲ್ಲಿ ಅವರು ಎಂದೆಂದೂ ವಿರಾಜಮಾನರು. ಬಾಲಣ್ಣ, ನಿಮಗೆ ನಮ್ಮಿಂದ, ನಮ್ಮೆಲ್ಲರಿಂದ, ಚಿತ್ರರಂಗದಿಂದ ಅನಂತ ಅನಂತ ಧನ್ಯವಾದಗಳು. ಈಗ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೀಡಿದವರು ಬೆಂಗಳೂರಿನ ನಾಗೇಂದ್ರ ಕುಮಾರ್ ಜೈನ್ ಹಾಗೂ ಧಾರವಾಡದ ಮಧು ಜೋಶಿ ಅವರು. ಅವರಿಗೆ ಅಭಿನಂದನೆಗಳು. ನೀವು ನಮ್ಮ ಕಾರ್ಯಕ್ರಮವನ್ನು ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿ ಜೊತೆಗೆ ಉತ್ತರವನ್ನು ನೀಡಿದ್ದಕ್ಕಾಗಿ ನಾವು ನಿಮಗೆ ತುಂಬ ತುಂಬ ಆಭಾರಿಯಾಗಿರ್ತೇವೆ. ಇನ್ನು ಈ ವಾರದ ಪ್ರಶ್ನೆ ಏನು ಅಂದರೆ, ಕರ್ನಾಟಕದ ಊರೊಂದರ ಹೆಸರಿನಿಂದ ಕರೆಯಲ್ಪಡುವ ಹೆಸರಾಂತ ನಿರ್ದೇಶಕರು ಯಾರು ಅಂತ ಒಂದು ಹಿಂಟ್ ಕೊಡ್ತೀನಿ. ಅವರು ಹಿಂದಿ ಸಿನಿಮಾ ರಂಗದಲ್ಲಿ ಹಲವು ಯಶಸ್ವಿ ಕಲಾತ್ಮಕ ಚಿತ್ರಗಳನ್ನು ನೀಡಿದವರು. ನಿಮ್ಮ ಉತ್ತರವನ್ನ ಕಾಮೆಂಟ್ ಮೂಲಕ ತಿಳಿಸ್ತಿರಲ್ವಾ? ಇನ್ನು ಮುಂದಿನ ವಾರ ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅನ್ನೋ ಮಾಹಿತಿಯನ್ನು ತಗೊಂಡು ನಿಮ್ಮ ಜೊತೆಗೆ ಬರ್ತೀನಿ. ನಮಸ್ಕಾರ.